ಪರಮಪವಿತ್ರಂ ಮಹಾಕ್ಷೇತ್ರಂ ಜ್ಞಾನಜ್ಯೋತಿ ಶ್ರೀ ಸಿದ್ಧಗಂಗಾ.
ಹರನ ಕರುಣೋದಯದ ತೆರದಲ್ಲಿ ಬೆಳಗು ತೆರೆಯುವ ಹೊತ್ತಿಗೆ,
ಬೆಳಗು ತೆರೆಯುವ ಹೊತ್ತಿಗೆ,
ವೇದ ಘೋಷದ ದಿವ್ಯ ಲಹರಿಯು ಮನವ ತೊಳೆಯಲು ಮೆಲ್ಲಗೆ,
ಮನವ ತೊಳೆಯಲು ಮೆಲ್ಲಗೆ.
ಬರುವ ಶ್ರೀ ಗುರು ಪಾದುಕೆಯ ದನಿ ಅನುರಣಿತವಾಗಲು ಮೌನಕ್ಕೆ,
ಅನುರಣಿತವಾಗಲು ಮೌನಕ್ಕೆ.
ಸಿದ್ಧಗಂಗೆಯ ನೆಲವು ಜಲವು ನಮಿಸಿ ನಿಲ್ಲುವುದು ಸುಮ್ಮಗೆ,
ನಮಿಸಿ ನಿಲ್ಲುವುದು ಸುಮ್ಮಗೆ.
ಹರನ ಕರುಣೋದಯದ ತೆರದಲ್ಲಿ ಬೆಳಗು ತೆರೆಯುವ ಹೊತ್ತಿಗೆ,
ಬೆಳಗು ತೆರೆಯುವ ಹೊತ್ತಿಗೆ.
ಬೆಟ್ಟ ಬಂಡೆಯ ನಡುವೆ ಗಿಡ ಮರ ಹೂವನೆತ್ತಿರೆ ಪೂಜೆಗೆ,
ಹೂವನೆತ್ತಿರೆ ಪೂಜೆಗೆ.
ದೇಗುಲದ ಪೂಜಾರತಿಯ ಘಂಟೆಯ ಮೊಳಗು ಮುಟ್ಟಲು ಬಾನಿಗೆ,
ಮೊಳಗು ಮುಟ್ಟಲು ಬಾನಿಗೆ.
ಧೂಪಗಂಧವು ಮಂದ ಮಂದ ನಿಲನ ಜೊತೆಯೊಡು ಮನಸ್ಸಿಗೆ,
ಮಂದಾನಿಲನ ಜೊತೆ ಮನಸ್ಸಿಗೆ.
ಸಂಭ್ರಮ ನುಕ್ಕಿಸೆ ಬೆಳಗು ಇಳಿವುದು ಸಿದ್ಧಗಂಗೆಯ ಕ್ಷೇತ್ರಕ್ಕೆ,
ಸಿದ್ಧಗಂಗೆಯ ಕ್ಷೇತ್ರಕ್ಕೆ.
ಹರನ ಕರುಣೋದಯದ ತೆರದಲ್ಲಿ ಬೆಳಗು ತೆರೆಯುವ ಹೊತ್ತಿಗೆ,
ಬೆಳಗು ತೆರೆಯುವ ಹೊತ್ತಿಗೆ.
ಬೆಟ್ಟ ಬಂಡೆಯ ನಡುವೆ ಗಿಡ ಮರ ಹೂವನೆತ್ತಿರೆ ಪೂಜೆಗೆ,
ಹೂವನೆತ್ತಿರೆ ಪೂಜೆಗೆ.
ದೇಗುಲದ ಪೂಜಾರತಿಯ ಘಂಟೆಯ ಮೊಳಗು ಮುಟ್ಟಲು ಬಾನಿಗೆ,
ಮೊಳಗು ಮುಟ್ಟಲು ಬಾನಿಗೆ.
ಧೂಪಗಂಧವು ಮಂದ ಮಂದ ನಿಲನ ಜೊತೆಯೊಡು ಮನಸ್ಸಿಗೆ,
ಒಂದಾನಿಲನ ಜೊತೆ ಮನಸ್ಸಿಗೆ.
ಸಂಭ್ರಮ ನುಕ್ಕಿಸೆ ಬೆಳಗು ಇಳಿವುದು ಸಿದ್ಧಗಂಗೆಯ ಕ್ಷೇತ್ರಕ್ಕೆ,
ಸಿದ್ಧಗಂಗೆಯ ಕ್ಷೇತ್ರಕ್ಕೆ.
ಹರನ ಕರುಣೋದಯದ ತೆರದಲ್ಲಿ ಬೆಳಗು ತೆರೆಯುವ ಹೊತ್ತಿಗೆ,
ಬೆಳಗು ತೆರೆಯುವ ಹೊತ್ತಿಗೆ.
ಮೊದಲನೇ ಪಟ್ಟಿಯಲ್ಲಿ ನಿಮ್ಮ ಹೆಸರು ಬಂದಿದೆ.
ಆಮೇಲೆ ಇವತ್ತು ಬಂದಿದ್ದ ವಿಶೇಷ ಏನು ಅಂತಂದರೆ, ಅದರ ಬಗ್ಗೆ ಹೇಳುವಂಥದ್ದು, ನಮ್ಮದು ಲೋಕಸಭಾ ಕ್ಷೇತ್ರ ಇದೆ. ಮೊದಲನೇ ಹಂತದ ಲೋಕಸಭಾ ಚುನಾವಣೆ ಕ್ಷೇತ್ರದಲ್ಲಿ ನಮಗೆ ಮೊದಲನೇ ಪಟ್ಟಿಯಲ್ಲಿ ನಾನು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಾನು BJP ಪರವಾಗಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೇನೆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಆ ಪಟ್ಟಿಯಲ್ಲಿ. ಅದಕ್ಕೆ ನಾನೀಗಾಗಲೇ ನಮ್ಮ ಆದಿಚುಂಚನಗಿರಿಗೆ ಮಠಕ್ಕೆ ಹೋಗಿ ಅಲ್ಲಿ ಸ್ವಾಮೀಜಿಗಳ ಆಶೀರ್ವಾದ ಪಡೆದು, ಕ್ಷೇತ್ರದಲ್ಲಿ ನಿರ್ಮಲಾನಂದ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಬಂದೆ ನಾನು. ಅದಾದ ನಂತರ ವಿಶೇಷ ನಮಗೆ ಸಿದ್ಧಗಂಗಾ ಮಠದ ಈಗಿರೋ ಪೂಜ್ಯ ಸ್ವಾಮೀಜಿಗಳು ಸಿದ್ಧಲಿಂಗ ಸ್ವಾಮಿಗಳ ಆಶೀರ್ವಾದ ಪಡೆಯುವಂಥದ್ದಿತ್ತು. ಅದಕ್ಕೆ ಇವತ್ತು ಬಂದು ಸಿದ್ಧಲಿಂಗ ಸ್ವಾಮಿಗಳ ಆಶೀರ್ವಾದ ಪಡೆಯುವಂಥದ್ದು, ಒಳ್ಳೆಯದಾಗಲಿ ಅಂತೇಳಿ ಆಶೀರ್ವಾದ ಪಡೆಯುವಂಥದ್ದು ನಮಗಿದ್ದಂಥ ಎಲ್ಲ ಆಸೆ, ಕಾರ್ಯಕರ್ತರಿಗೆ ಎಲ್ಲರ ಆಸೆ ಇದ್ದಂಥದ್ದು. ಇದು ನಾನು ಜಾತ್ಯತೀತವಾಗಿ ಮಾತಾಡ್ತಿದ್ದೀನಿ. ಮಠ ಯಾವಾಗಲೂ ಧರ್ಮ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬೇಕು. ಪಕ್ಷದ ಸಿದ್ಧಾಂತಗಳು ಪಕ್ಷಗಳು ಮಾಡ್ಕೊಂಡು ಹೋಗ್ತವೆ. ಧರ್ಮದ ಸಿದ್ಧಾಂತ ಧರ್ಮದ ರಾಜಕಾರಣ ಮಾಡುವಂಥದ್ದು ರಾಜಕಾರಣ ತೊಡಗಿಸ್ಕೊಳ್ಳುವಂಥದ್ದಲ್ಲ. ಆದರೆ ಅವರ ಆಶೀರ್ವಾದ ನಾವು ಕೇಳಲೇಬೇಕು, ಒಳ್ಳೆಯದಾಗಲಿ ಅಂತ. ಆ ದೃಷ್ಟಿಯಲ್ಲಿ ಈಗ ನಾವು ಬಯಸಿರುವಂಥದ್ದು ಈ ಮಠ, ಅದೇ ರೀತಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ನನಗಾಗಲಿ, ಇದೊಂದು ಒಳ್ಳೆಯ ಸಂದೇಶ ಹೋಗ್ತದೆ ಮತದಾರರಿಗೆ, ನಾಗರಿಕರಿಗೆ, ಜನಗಳಿಗೆ. ಬಚ್ಚೇಗೌಡರು ಸಿದ್ಧಲಿಂಗ ಮಠಕ್ಕೆ ಹೋಗಿದ್ರು, ಸ್ವಾಮೀಜಿಗಳ ಆಶೀರ್ವಾದ ಪಡೆದಿದ್ದಾರೆ ಅನ್ನೋದು ನಮಗೆ ಬಹಳ ಪ್ಲಸ್ ಪಾಯಿಂಟ್. ಅಂದರೆ ರಾಜಕಾರಣದಲ್ಲಿ ನಮಗೆ ಬಹಳ ಒಳ್ಳೆಯದಾಗ್ತದೆ ಅಂತ ನಾನು ಅಭ್ಯರ್ಥಿಯಾಗಿ ಅಂದ್ಕೊಂಡಿದ್ದೇನೆ. ಇದು ಇವತ್ತು ಬಂದಂಥ ಉದ್ದೇಶ. ಪ್ರಚಾರ ಕಾರ್ಯ ಈಗಾಗಲೇ ನಡೆಸ್ತಾ ಇದ್ವು, ನಾವೇನು ನಿಲ್ಲಿಸಿರ್ಲಿಲ್ಲ. ಅದೇ ಅಧಿಕೃತವಾಗಿ ಘೋಷಣೆ ಆಗಬೇಕಾಯಿತು, ಅಧಿಕೃತವಾಗಿ ನಿನ್ನೆ ಘೋಷಣೆ ಆಯಿತು. ಇವತ್ತು ಬೆಳಗ್ಗೆ ದೊಡ್ಡಬಳ್ಳಾಪುರದಲ್ಲಿ ಸಭೆ ಮುಗಿಸ್ಕೊಂಡು ಹಾಗೆಯೇ ಇಲ್ಲಿಗೆ ಸಮಯ ಕೊಟ್ಟಿದ್ದರು. ಬೆಳಗ್ಗೆ ಅವರು ಯಾವುದೋ ಬೇರೆ ಕಾರ್ಯಕ್ರಮಗಳಲ್ಲಿದ್ದೇವೆ, ಮಧ್ಯಾಹ್ನ 3:30 ಗಂಟೆಗೆ ಬನ್ನಿ ಅಂತ ನಾವು ನಮ್ಮ ಎಲ್ಲ ಕಾರ್ಯಕರ್ತರು ಮುಖಂಡರುಗಳಿಗೆ ಹೇಳಿದ್ವು, ಈ ಥರ ಹೋಗೋಣ ಅಂತ. ಹೊಸಕೋಟೆಯಿಂದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಮತ್ತು ದೊಡ್ಡಬಳ್ಳಾಪುರದಿಂದ ಎಲ್ಲ ಮಹಿಳಾ ಕಾರ್ಯಕರ್ತರು, ಮುಖಂಡರುಗಳು ಬಂದಿದ್ದಾರೆ. ಸ್ವಾಮೀಜಿಗಳ ದರ್ಶನ ಆಯಿತು, ಆಶೀರ್ವಚನ ಆಯಿತು, ಎಲ್ಲ ಆಯಿತು. ಅದಕ್ಕೆ
ಪ್ರಚಾರ ಸಂದರ್ಭದಲ್ಲಿ ಜನತೆಯ ಸ್ಪಂದನೆ ಯಾವ ರೀತಿ ಇದೆ ಅಂತ?
ಪ್ರಚಾರ ಸಂದರ್ಭದಲ್ಲಿ ಜನತೆ ಸ್ಪಂದನೆ ಭಾಳ ಚೆನ್ನಾಗಿದೆ ಈ ಬಾರಿ. ಏನಂದರೆ ಜನತೆಗೆ ಬೇಕಾಗಿರ್ತಕ್ಕಂಥದ್ದು ಮೋದಿಯವರು, ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೋದಿ. ಮೊದಲನೇ ಅವ್ರದ್ದು ಮೋದಿಯವರು ಬೇಕು ಅಂತ. ದೇಶವು ನಮ್ಮ ದೇಶಕ್ಕೆ ಅಂದರೆ ವಿಶೇಷವಾಗಿ ದೇಶ ಇದ್ದರೆ ನಾವು ಇರ್ತೀರಿ, ಹಾಗೆ ಮೋದಿ ಬೇಕು ಈ ದೇಶಕ್ಕೆ ಅನ್ನೋದು ಒಂದು. ಎರಡನೇದು, ಈ ಕ್ಷೇತ್ರದಲ್ಲಿ ಇವತ್ತು ನೇರ ಸ್ಪರ್ಧೆ ಇರೋದ್ರಿಂದ ಕಳೆದ ಎರಡು ಚುನಾವಣೆಯಲ್ಲಿ ವೀರಪ್ಪ ಮೊಯ್ಲಿ ಅವರು ಗೆದ್ದೋಗಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿ. ಬಚ್ಚೇಗೌಡರಿಗೆ ಹೋದ ಸರ್ತಿ ಕಡಿಮೆ ಹಂತದಲ್ಲಿ ಪರಾಭವ ಆಯಿತು, ಸೋಲುಂಟಾಯಿತು. ಅವರಿಗೆ ನನಗೊಂದು ಅನುಕಂಪದ ಅಲೆ ಕಾಣಿಸ್ತಾ ಇದೆ. ಜನರು ಈ ಸತಿ ಅವರನ್ನು ಗೆಲ್ಸಿ ಕಳಿಸ್ಬೇಕು. ಮೋದಿ ಸರ್ಕಾರ ಡೆಲ್ಲಿನಲ್ಲಿ 100ಕ್ಕೆ 100ರಷ್ಟು ಬರೋದು ಸತ್ಯ, ಅದರಲ್ಲಿ ಬಚ್ಚೇಗೌಡರು ಹೋಗಿ ಸೇರ್ಕೋತಾರೆ ಅಂತೇಳಿ. ಇದು ಮೋದಿ ಅಂತಲ್ಲ, ಬಚ್ಚೇಗೌಡರು ಮೋದಿಯಾಗಿ ಅಲ್ಲಿರ್ತಾರೆ ಅನ್ನೋ ಆಸೆ ಜನರಲ್ಲಿ ಕಾಣ್ತಾ ಇರ್ತಕ್ಕಂಥ.